ಆತ್ಮೀಯ ರೈತ ಬಂದವರೇ, ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಕೊತ್ತೆಗಾಲ ಗ್ರಾಮದಲ್ಲಿದ್ದೀವಿ. ಅದೇ ತಾಲೂಕು ಪಿ ಕಲ್ಲಹಳ್ಳಿಲಿ ಆಲ್ರೆಡಿ ಒಂದು ನೆಟ್ಟು ಖಾಲಿ ಮಾಡಿದ್ದಾರೆ ಹುಡುಗರು.
ತಂದೆಲ್ಲ ಅವರೆಲ್ಲ ಸರ್ವಿಸ್ಗೆಲ್ಲ ಬರ್ತಾ ಇರ್ತಾರೆ.
ನಾನು ಆಲ್ರೆಡಿ
ಲೊಕೇಶನ್ ಪಾಯಿಂಟ್ ಎಲ್ಲ ನೋಡ್ಕೊಂಡು. ಹಾಂ, ಸರಿ ಸರ್. ಏನು ಈ ಸಲ ಶುಂಠಿ ರೇಟ್ ಫೇಲ್ ಆಗ್ಬಿಡ್ತಲ್ಲ ಎಲ್ಲ ಜನ.
ಹತ್ತತ್ರ ಹತ್ತತ್ರ ಒಂದು ತಿಂಗಳು ಹಿಂದೆ, ಆಲ್ಮೋಸ್ಟ್ ಆಲ್ ಒಂದು ತಿಂಗಳಾಗಿತ್ತು, ಒಂದು ತಿಂಗಳಾಗಿದೆ ವಿಡಿಯೋಗಳು ಅಪ್ಲೋಡ್ ಮಾಡಿ. ಆಲ್ರೆಡಿ ಹುಡುಗರೆಲ್ಲ ಒಂದು 10 ಗಾಡಿ ಮೇಲೆ ಗಾಡಿ ಕೊಟ್ಟಿದ್ದಾರೆ. ಸೊ ನಾನಿರಲಿಲ್ಲ, ಜಸ್ಟ್ ಫೋನ್ ಕಾಲಲ್ಲೇ ಎಲ್ಲ ಮೇಂಟೈನ್ ಮಾಡಿದ್ದೆ. ಆನೇಕಲ್ ಸರೌಂಡಿಂಗು ಮತ್ತು ಶಿವಮೊಗ್ಗ ಎಲ್ಲ ಕಡೆನೂ ಹೋಗಿತ್ತು.
ಇಷ್ಟು ಬೇಕಾ?
ಈಗ ಆಲ್ರೆಡಿ ಇದು ವಿಘ್ನೇಶ್ ಅಂತ ನಮ್ಮ ಜೂನಿಯರು, ಸೊ ಅವ್ರ ಪಾಯಿಂಟ್ ಕೊಡ್ತಾರೆ. ಹಾಯ್ ವಿಘ್ನೇಶ್. ಸೊ ಇವತ್ತ ನಮ್ಮ ಮ್ಯಾನೇಜರ್ ಆದಂಥ ಹರೀಶ್ ಅವರು ಸಹ ಬಂದಿದ್ದಾರೆ ಇವತ್ತು. ನಮಸ್ತೆ ಸರ್. ಸೊ ಈ ಬ್ಯಾಚು ಇದು ಬಂದ್ಬಿಟ್ಟು March batch, March 2025. So Akshay Biotech ಕಾಣಿಸ್ಬೋದು. ಎಷ್ಟಪ್ಪ ಇಲ್ಲಿ? ಎಷ್ಟು ಇಲ್ಲಿ?
26 ಚೀಲ ಒಂದು ಎಕರೆಗೆ ಮಾತ್ರ ಆಗ್ತದೆ.
ಓಕೆ
ಇವ್ರ ಹೆಸರು ಪ್ರವೀಣ್ ಅಂತ ಹೇಳಿ,
ಓಕೆ ಓಕೆ.
ಕೊಟ್ಟೆಗಾಲ.
ಸೊ ಇಲ್ಲಿ 26 ಚೀಲ. ಸೊ ಇವತ್ತ ಅಂದರೆ ಇವತ್ತ ಸರ್ ತಾರೀಕು ಎಷ್ಟು ಇವತ್ತ ಮಾರ್ಚು?
ಯಾಕೆ ಮರ ಅಷ್ಟಕ್ಕೆ ಯಾಕೆ ಉದ್ದು ಕೆಳ್ಕೊಂಡು ಹೋಗ್ತೀಯ? ಚಿಕ್ಕಬೇರೆ
ಸೊ ಇವತ್ತ ಮಾರ್ಚು 24, ಮಾರ್ಚ್ 24ರಲ್ಲಿ ಉಳಿಸ್ತಾರೆ ಅನ್ಸೋದು. ಈ ಪಾಯಿಂಟಲ್ಲಿ 26 ಚೀಲ. ವಿಘ್ನೇಶ್, ಅಲ್ಲಿ ಎಷ್ಟೆಷ್ಟು ಕೊಟ್ಟು ಬಂದ್ರಿ? ಎಷ್ಟು ಪಾಯಿಂಟ್ ಕೊಟ್ಟು ಬಂದ್ರಿ ಆಲ್ರೆಡಿ?
ಅಲ್ಲಿ 3 ಪಾಯಿಂಟ್, ಅಲ್ಲಿ 13 13 26.
26.
ಈಗ ಮತ್ತೆ ಇನ್ನೊಂದು ಚಂದ ಇದೆ, ಅವ್ರಿಗೆ ಮತ್ತೆ ಹೋಗ್ತಾರೆ. ನಾವೀಗ ಮಾಕೋಡು ಮದದಕೆರೆ ಕೊಟ್ಟು ಆಮೇಲೆ ಅಬ್ಬನಕುಪ್ಪೆ ಇದಕ್ಕೆ ಹೋಗ್ಬೇಕು. ಹಿಂಗೆ ಹೋದ್ರೆ ಬೆಸ್ಟಾ ಇಲ್ಲ ಈ ಕಡೆಗೆ ಹೋಗ್ಬಿಟ್ಟು ಹಿಂಗೆ ಹೋಗೋದು ಬೆಸ್ಟ್?
ಸರ್ ತಗೊಳ್ಳಿ.
ಎಲ್ಲಿಗೆ ಹೋಗ್ಬೇಕೀಗ ನೀವು?
ಸೊ ರೆಗ್ಯುಲರಾಗಿ 5 ವರ್ಷದಿಂದ ಕೊಡ್ತಾರೆ ಅದು ಈ ಊರಲ್ಲಿ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26. ಸೊ ಮಾರ್ಚ್ ಬಂತು 26 ಚೀಲ. ಈ ಪಾಯಿಂಟ್ಗಿಂತ ಹಿಂದೆ ಕಲ್ಲಳ್ಳಿಲಿ 3 ಪಾಯಿಂಟ್ ಕೊಟ್ಟಿದ್ದಾರೆ, 13 13 26. ಎರಡನೇ ಪಾಯಿಂಟು 13.
ಏ, ಅಷ್ಟೊಂದು ನಿಧಾನಕ್ಕೆ ಮಾತಾಡ್ತೀಯಲ್ಲ, ರೆಕಾರ್ಡ್ ಆಗುತ್ತಾ ವಾಯ್ಸ್ ಅದು?
ಆಗುತ್ತೆ ಸರ್, ನಿಧಾನಕ್ಕೆ ನೀರಾದ ಮಾತಾಡೋದು. 3 2 5 2 7 7 8 9 10. ಇನ್ನು 3 ಈ ಪಾಯಿಂಟಲ್ಲಿ 13. ಯಾವ ಸರ್ ಇದು?
ಮಲಗನ ಕೆರೆ.
ಮಲಗನ ಕೆರೆ.
ತೆಂಗಿಗಾದ್ರೆ 8ರಿಂದ 10 ಕೆಜಿ ಹಾಕಿ. ಫಸ್ಟ್ ಬರೋ ಮರಕ್ಕಾದ್ರೆ ಜಪಾನ ಕಣ ಮರಿ.
ಈ ಪಾಯಿಂಟಲ್ಲಿ ಎಷ್ಟು? 35 ಸರ್?
ಹಾ, ಬಾಳೆಗಾದ್ರೆ ಒಂದು 2, 2.5 ಕೆಜಿ ಅಷ್ಟು ಹಾಕಿ.
35 35 ಚೀಲ.
ಮಣ್ಣಲ್ಲಿ ಮುಚ್ಬಿಟ್ಟು ಕೊಡ್ರಿ ಅಷ್ಟೇ. ಯಾವ್ದು ಥರ ಹಾಕಿ ಮಣ್ಣಲ್ಲಿ ಮುಚ್ಚಿಡಿ. ಹ್ಞೂ. ಏ, ಓಡಾಡ್ಬೇಡಿ ಕಣ್ರ, ಇಲ್ಲಿ ಒಂಚೂರು ಮೂಟೆ ಇರ್ತದಕ್ಕ ಪಾಪ. ಇಲ್ಲಿ ಓಡಾಡ್ಬೇಡ್ರಿ.
2 3 4 5.
ನಿಮ್ಮ ಹೆಸರು ಮರ್ತ್ಬಿಟ್ಟೆ ಕಣಪ್ಪ. ರಾಮಚಂದ್ರನ. ಒಂದ್ ಅಟ್ಟಿ ಆ ಕಡೆ, ಒಂದ್ ಅಟ್ಟಿ ಈ ಕಡೆ, ಯಾಕಂದ್ರೆ ಮಕ್ಳ ಮರಿ ಇದಾವೆ ಮನೇಲಿ, ಜಾರ್ದಂಗೆ ಹಾಕ್ಬಿಡಿ. ಇಲ್ಲಿಗೂ ಒಂದ್ ಎರಡು ಮೂಟೆ, ಒಂದ್ ಮೂಟೆ ಹಾಕ್ಬಿಡಿ.
ಈ ಪಾಯಿಂಟಲ್ಲಿ 35 ಚೀಲ. ಹ್ಞೂ, ಈಗ ಅವರು ಮಾಕೋಡಲ್ಲ, ಮಾಕೋಡು ಮಾಕೋಡು ಹುಣಸೂರು ತಾಲೂಕು, ಪಿರಿಯಾಪಟ್ಟಣ ತಾಲೂಕು,
ಮಾಕೋಡು.
ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣ ತಾಲೂಕು, ರಾವಂದೂರು ಹೋಬಳಿ ಸರ್.
ಸರಿ, ನಮ್ಮ ನಿಮ್ಮ ಕಡೆ ದೇಶದಲ್ಲಿ ನಮ್ಗೆ ಅನ್ನ ಚೀಲ ಕೊಟ್ಟಿರ ನೀವು. ಇಲ್ಲಿ ನಮ್ಮ ದೇಶಕ್ಕೆಲ್ಲ ಬಂದ್ಬಿಟ್ಟು ನಮ್ಮ ದುಡ್ಡೆಲ್ಲ ಹೊಡ್ಕೊಂಡು ಹೊಂಟಿದ್ದೀರಲ್ಲ.
ಹ್ಞೂ
ದೇಶ ಅಂದರೆ ತುಮಕೂರು ದೇಶ ಅಂದರೆ.
ದುಡ್ಡು ಡಬಲ್ ಮಾಡ್ತಿದ್ದೀವಿ.
ನಿಮ್ಗೆ ಎಷ್ಟು 20-20 ಸಾವಿರವಾ?
ಟಾನಿಕ್ ಎಲ್ಲ ಕಳಿಸ್ತೀವಿ ಈ ಸಲ. ಕರೆಕ್ಟಾಗಿ ಇದು ಮಾಡಿ. ಇವ್ರು ಬರ್ತಾರೆ, ನಮ್ಮ ಹುಡುಗ ಇಲ್ಲೇ HD ಕೊಟ್ಟನೆ ಹುಡುಗ ಅವನು.
ಏನಕ್ಕೆ ಅಂತಕ್ಕಿಲ್ಲ.
ಹೇಳ್ತೀನಿ ಸುಮ್ಮನೆ. 1 2 3 5 5 ಆದವು. 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34
ಬತ್ತೀಯಾ ನಮ್ಮ ಜೊತೆ? ಬತ್ತೀಯಾ?
34
ಓಯ್, ಒಂದೊಂದು ಹಾಕಿ.
35. ಲೆಕ್ಕ ಕೊಟ್ಬಿಡಪ್ಪ ಕರಿಯಪ್ಪ ಯಾರು. ಅಪ್ಪ ಎಣಸ್ಕೊಳವ, ಅವನ್ನೇ ಅವನ್ನೇ ಎಣಸ್ಕಾನು. ಎಣ್ಸು ಚೀಲ ಮುಟ್ಟಿ ಒಂದು ಕಡೆಯಿಂದ
ಮುಗೀತು.
ಚೀಲ ನಿಲ್ಲಿಸ್ಕೊಂತಾರೆ.
ಓಯ್,
ಅದಕ್ಕೆ ಅಲ್ಲಿ ನಿಲ್ಸಿರಿ ಎಡವಟ್ಟು ಅಂತೆಲ್ಲ ಹೇಳಿದ್ದು.
ಏನು ಏನ್ ನಿನ್ನ ಹೆಸರು ಕೇಳಲ್ವಾ? ಬಾರೋ, ಗಾಡಿ ಜೊತೆ ಹೋಗೋಣ.
ಇವ್ರಿಗೆಲ್ಲ ಎಷ್ಟು ವರ್ಷದಿಂದ ಕೊಡ್ತಿದ್ದೀರ ಸರ್?
ನಾವು ಸ್ಟಾರ್ಟಿಂಗ್ ಓಂ ಪ್ರಥಮ ಬಂದೈತಲ್ಲ 2016.
2000
16ರಿಂದನೂ ಕೊಡ್ತಾರೆ.
35 ಆಯ್ತಾ?
2016.
35 ಆಯ್ತಾ?
ಅವಾಳಿನ ಎಷ್ಟಪ್ಪ?
40 ಇರ್ಬೇಕು ನೋಡು.
35 35 ಆಯ್ತಾ? ಸರಿ ಆಯ್ತು ಬಿಡು.
ಆಲ್ರೆಡಿ 7:30, 7:45 ಆಗೈತೆ. ರೈತ ಬಂದವರು.
ಹೊಡೆದಾಕ್ಬಿಟ್ಟು.
ಈ ಪಾಯಿಂಟಲ್ಲಿ 25 ಚೀಲ, ಮೂರು ಮೂರು. ಆಯಿತಾ? ನೈಟ್ ಎಷ್ಟೊತ್ತಾದ್ರು ಗಾಡಿ ಖಾಲಿ ಮಾಡಬೇಕು ಅಂತ ಹೇಳೋರೆ. ಸೊ ಇದು ಲಾಸ್ಟ್ ಟೈಮ್ ಹಳೆ ವಿಡಿಯೋಗಳಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ. ಇಲ್ಲಿ ಬಿತ್ತನೆ ಶುಂಠಿ ಇತ್ತು. ಸತಿ ಹತ್ತತ್ರ 75 ಚೀಲ ಅಲ್ಲಿ ಅಡಿಕೆ ಗಿಡದೊಳಗೆ ಉಳಿಸಿದ್ದು. ಅದೇ ಯಜಮಾನ್ರಿಗೆ ಈಗ 25 ಚೀಲ.
ಹಿಂಗೆ ಹೊಡಿಬೇಕಾಯ್ತು.
27 ಚೀಲ.
ಹಿಂಗೆ ಹೊಡಿಬೇಕು ಅಣ್ಣ.
ನಾಲ್ಕು ನಾಲ್ಕು 16, ನಾಲ್ಕೈದು 20.
ಹಿಂಗೆ ಹೊಡಿ ಆ ಕಡೆಯಿಂದ ಮಧ್ಯಕ್ಕೆ.
ಅದೇ ಎತ್ಕೇಳ, ಎತ್ತಿ ಹಿಂಗೆ ಹಿಂಗೆ ಮಾಡ.
ಹಿಂಗೆ ಹೊಡೀರಿ, ಈಗ ಹೆಂಗ್ ಹೊಡೆದಿದ್ದಿ ಹಂಗೆ ಹೊಡಿಲ್ಲ.
ಹಿಂಗೆ, ಹಾಂ, ಹಂಗೆ ಹಾಂ ಹಂಗೆ.
ಹಿಂಗೆ. ನಮ್ಮ ಮುಚ್ಚ ಸರಿ. ಈಗ ಮುಚ್ಚಾಗ ಮಾಡ್ಕೊಂಡ್ರೆ ಈಗ ಬಿದ್ದಿರ್ಲಿ ಒಂದು ವಾರ. ನಾಡ್ದು shunti ಹಾಕಕ್ಕೆ ಸ್ಟಾರ್ಟ್ ಮಾಡಿದ ಮೊನ್ನೆ. ಮಳೆ ವಿಪರೀತ ಆಗ್ಬಿಟ್ಟು ನಿಂತೋಗದೆ. ಯಾವಾಗದೆ ನಾಳೆ ನಾಡ್ದು ಶುರು ಮಾಡ್ತಾರೆ.
ಆಲ್ರೆಡಿ ರಾತ್ರಿ ಎಷ್ಟಾಯ್ತು ಟೈಮಿಂಗ್ಸು? 7:34ರಲ್ಲಿ ಈ ಪಾಯಿಂಟಲ್ಲಿ 5+1, 5 ಚೀಲಕ್ಕೆ 1 ಚೀಲ ಫ್ರೀ, 6 ಚೀಲ. ಹರೀಶಣ್ಣ ಅಂತಲ್ಲ, ಸರಿ. ಹ್ಞೂ. ಇದನ್ನು ಹುಣಸೂರು ತಾಲೂಕು. ಈ ಪಾಯಿಂಟಲ್ಲಿ 10+3. ಸೊ ಇಳಿಸ್ತಾ ಇದ್ದಾರೆ.
ಹಾಂ, ಮಾಡ್ಬಿಡ್ತೀವಿ. ನೆಕ್ಸ್ಟ್ 13 ಕಪ್ಲಪುರದಲ್ಲಿ, ಆಮೇಲೆ 100 ಹೋಗ್ತವ, 35 ಹೋಗ್ತವ, ಇಲ್ಲಿ 30 40 ಅಷ್ಟೇ, ಮುಗ್ದೋಯ್ತು.
ಈ ಪಾಯಿಂಟಲ್ಲಿ 10+3 ಇಳಿಸಿದೆ. ಈ ಪಾಯಿಂಟಲ್ಲಿ 10+3, 10ಕ್ಕೆ 3.
ಬೇಗ ಬರ್ತಾನೆ. ನಮ್ಮೂರಿಗೆ ಕೊಡ್ಬೇಕಿದು.
ಇನ್ನೂ ಹೋಗ್ಬೇಕು.
ಪಿರಿಯಾಪಟ್ಟಣ ಹೋಗ್ಬೇಕಂದ್ರೆ ಹೆಂಗೆ ಹೋಗ್ಬೇಕು?
ಇಲ್ಲೇ ಹೋಗ್ಬಿಡಿ.
ಕಂಪ್ಲಾಪುರ ಹೋಗಿ ಹಂಗೆ ಹೋಗ್ಬೇಕು.
ಮೇನ್ ರೋಡ್ ಅದೇ ಡೈರೆಕ್ಟ್.
ಅಲ್ಲಿ ಯಾಕೆ ಸುತ್ಕೊಂಬರಾನ? ಇಲ್ಲಿ 2 ಕಿಲೋಮೀಟ್ರ್ ಹಿಂದಕ್ಕೆ ಹೋಗಿ ಹೋಗೋದು 5 ಕಿಲೋಮೀಟ್ರು.
ರಿವರ್ಸ್ ಹೊಡ್ಕೊಬಿಟ್ಟು ಅಲ್ಲಿ ಮುಂದೆ ರೋಡಾಗ ಹೋಗ್ಬಿಟ್ಟು ಇಲ್ಲ ಇಲ್ಲೇ
ಇಲ್ಲೇ ಹೊಡ್ಕೊಬೋದಲ್ರಿ ಅಲ್ಲಿಂದ ಕಾಯನಕ್ಕೆ.
ಈಗ ಹೋದ್ರೆ ಪಂಚಲಿಂದ 4 ಕಿಲೋಮೀಟ್ರು, ಅಲ್ಲಿ ತಿರ್ಗಿ 10 ಕಿಲೋಮೀಟ್ರ್ ಪಿರಿಯಾಪಟ್ಟಣಕ್ಕೆ ಹೋಗ್ಬೇಕು ನೀವು.
ಯಾಕೆ ಸರ್ ಇಷ್ಟೊಂದು ಕನ್ಫ್ಯೂಸಲ್ಲಿ ಇದ್ದೀರಾ?
ಇನ್ನು ಮೂರು.
5 5 5 5 10. ಇನ್ನೇನು ಇನ್ನು 2 ಪಾಯಿಂಟಿಗೆ ಯಾಕೆ ಹಂಗೆ ಆಡ್ತೀರಿ ಸುಮ್ಮನೆ? 5 5 10. 11. ಅದೇ ಎಷ್ಟು ಎಷ್ಟಾ ಟೈಮು?
8:30.
ಅವಾಗ 7:30, ಈಗ 8:30.
12.
3 6 9.
ಒಬ್ಬರೇ ನಾಳೆ ಬರೋರು, ಬರೋರು ಒಬ್ರೇನಾ?
ಅನ್ಲೋಡ್ ಮಾಡೋದು ಒಬ್ಬರೇ. ಹೊರವ್ರು ಒಬ್ಬರೇ. ಲೇಬರು ರೆಗ್ಯುಲರ್ ಆಗಿದ್ರು, ಎಲ್ಲ ಹೋಗ್ಬಿಟ್ರು ಅವ್ರು. ಈಗ ಅದಕ್ಕೆ
2 ಆಯಿತು. ಹ್ಞೂ ಸರ್, 13 ಇದ್ದಾವೆ. 3 3 6 3 9 3 12 1 13. ಸರ್, ಇದು ಯಾವ ಬೆಳೆಗೆ? ಯಾವ ಯಾವ ಬೆಳೆಗೆ?
ಶುಂಠಿಗೆ.
ಶುಂಠಿಗೆ.
ಅಬ್ಬೂರು ವೆಂಕಟೇಶಣ್ಣ ಅಂತ ಇದೆ, ಅಬ್ಬೂರು ವೆಂಕಟೇಶಣ್ಣ.
ಲಾಸ್ಟ್ ಟೈಮು ಕೊಟ್ಟಿದ್ರಲ್ವಾ?
ಹಾಂ, ಲಾಸ್ಟ್ ಟೈಮ್ ತಗೊಂಡಿದ್ರು.
ಒಬ್ಬರು ವೆಂಕಟೇಶಣ್ಣರಿಗೆ 100 ಬ್ಯಾಗು. ಹಾಂ.
ಅವರು ಸಾರಥ್ಯದಲ್ಲಿ 100 ಬ್ಯಾಗ್ ತಗೊಂತಿದ್ದಾರೆ. ಹೋದ್ಸಲಿ ಒಂದು 20 ಬ್ಯಾಗ್ ಅವ್ರ ತೋಟಕ್ಕೆ ಮಾತ್ರ ತಗೊಂಡಿದ್ರು.
ಹಾಂ.
ಅವ್ರ ರಿಸಲ್ಟ್ ನೋಡಿ ಅಕ್ಕಪಕ್ಕದೆಲ್ಲ ತಗೊಂತ ಇದ್ದಾರೆ.
ಸರಿ ಸರ್.
ನನ್ನ ಮೇಲೆ ಹಾಕಿಯಪ್ಪ ತಗೊಂಡು.
1 2 3 4 5 6 7 8 12 13 14 15 16 17 18 19 20 21 22. ಸೊ ಒಟ್ಟು 100 ಬ್ಯಾಗ್ ಇಲ್ಲಿ ಒಬ್ಬರೇ ರೈತರು ಎಲ್ಲರಿಗೂ ಸೇರಿಸಿ ಬುಕ್ ಮಾಡಿದ್ದಾರೆ. ಸೊ ಇಳಿಸ್ತಾರೆ. 10 5 5 25. ಎಷ್ಟು 50 50 ಹೊಡಿತೀಯ ಅಣ್ಣ? ಹ್ಞೂ. ಎಷ್ಟಾಯ್ತವೆ ಎಣ್ಸ ಅಂದ್ರೆ ಚೀಲವ?
ಏನು ಚೀಲ ಇದಾವೆ ಈ ಥರ.
ಫುಲ್ ಧೂಳು ಬಂದೈತೆ ಈ ಸತಿ. ಪರವಾಗಿಲ್ಲ ಪರವಾಗಿಲ್ಲ, ಸೂಪರ್ ಆಗೈತೆ. 1 2 3 ಹೇಳಿ.
ಎಣ್ಸು. 1, 2, 3, 4, 5, 6, 7, 8.
36.
36ಆ? ಎಂಟೆಂಟಾ? ಎಂಟ ಇಲ್ಲಿ. ಏ.
ಅಲ್ಲಿ ಬ್ಯಾಗ್ದಾಗ ಇವಾಗ ಓಪನ್ ಆಗಿದೆ.
ಹಾಂ, ಒಂದು ಪ್ಯಾಕೆಟು ಓಪನ್ ಆಯಿತು. ಇದು ಇದು.
ಸೈಡಲ್ಲಿ ಚಿಕ್ಕದಾಗ ಓಪನ್ ಆಗಿದೆ.
ಓ, ಬಂದೆ.
ಸರಿ, ಎಣಿಸ್ಕೊಳ್ಳಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 22, 23, 23, 24, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40.
ಅಲ್ವಾ? ತಾರ್ಪಳ ಕೊಡ್ಬೇಕು ಸರ್.
ಇನ್ನೊಂದು ಯಾಕಡೆ ಕಣ, ಇನ್ನೊಂದು ಯಾವ್ದು?
ಮುಂದಕ್ಕೆ ಹೋಗ್ಬೇಕು. ಇಲ್ಲಿ 40ನಾ?
ಅಷ್ಟೇನಾ
ಇಲ್ಲ, ಯಾವ್ದು ತಗೋ ತೋರಿಸಿ.
ಸಾ ಇಲ್ಲಿ 40ನಾ?
ಸರ್?
ದುಡ್ಡು ಬಂದ್ಬಿಡ್ತು. ಸೊ ಈ ಪಾಯಿಂಟಲ್ಲಿ 40. ಸೊ ಲಾಸ್ಟ್ ಪಾಯಿಂಟಲ್ಲಿ ನಾವು ಊಟಕ್ಕೆ ಹೋಗಿದ್ದು, ಅಲ್ಲಿ 40 ಇಳಿಸೋರಂತೆ. ಸೊ ಈಗ ಇಲ್ಲಿ 40. With MD sir special approvement. ತೆಗಿ ಲೈಟಾ, ಬರೀ ನಂದೇ ಸಾಕು. ಅದಕ್ಕೆ ಎಷ್ಟು ಬತ್ತೈತೆ ಅಂತ ನೋಡ್ತಿರೋದು.
ಆಫ್ ಮಾಡಿ.
ಆವಾಗಲೇ ಚೆನ್ನಾಗಿ ಬಂತಪ್ಪ.
ಆಫ್ ಮಾಡಿ ಹೇಳ್ತೀನಿ.
ಈ ಪಾಯಿಂಟಲ್ಲಿ 25 ಕತ್ತು, ಒಟ್ಟು 35. 3, 106, 112. ಚೀಲ ನೋಡ್ಕ ಎಣಿಸ್ಕ ಬಾರಪ್ಪ ವಿಘ್ನೇಶವು, ಚೀಲ ಎಣಿಸ್ಕ ಬಾ.
ಅಜ್ಜಿ, ಮೈನ್ ರೋಡಿಗೆ ಹೋತ್ ಹಿಂಗೆ ಮುಂದಕ್ಕೆ ಹೋದ್ರೆ. ಅಜ್ಜಿ, ಮುಂದಕ್ಕೆ ಹೋದ್ರೆ ಮೈನ್ ರೋಡಿಗೆ ಹೋತ್ ಈ ರೋಡಲ್ಲಿ. ಮುಂದಕ್ಕೆ ಹೋದ್ರೆ ಮೈನ್ ರೋಡಿಗೆ ಹೋಗ್ತಾ? ಹಿಂದಗಡೆ 30 ಚೀಲವೇ, ಇಲ್ಲಿ 5 ಚೀಲ ಇದೆ, ಒಟ್ಟು 35 ಚೀಲವೇ. ಈಗ ನಾವು ಮುತ್ತೂರು ಲೋಹಿತ್ ಅಣ್ಣರ ಹತ್ರ ಬಂದಿದ್ದೀವಿ. ಅವರ ರೆಫರೆನ್ಸ್ ಈಗ ಇಲ್ಲಿ 42 ಚೀಲ ಇಳಿಸ್ತಿದ್ದೀವಿ. ಲಾಸ್ಟ್ ಲೋಡ್ ಬಂದಿತ್ತು. ಫೆಬ್ರವರಿ ತಿಂಗಳದು. ಈಗ ಸಪ್ರೇಟ್ ಅಡ್ಡಿಲ್ಲ, ಈ ಕಡೆಗೆ ಹಾಕ್ಬಿಡಿ.
ಅಲ್ಲಿಂದ ಮಡಗಿ, ಹಾಂ.
ಅಲ್ಲೇ.
ಹಿಂಗೆ ಹಾಕೋ ಬರ್ತೀನಿ.
ಹಾಕಂಬಾರಪ್ಪ.
ಬಾ ಬಾ ಬಾ, ನೋಡು ಇಲ್ಲಿ ಶುಂಠಿ ಹೊಲವ.
ಬೆಳಿಗ್ಗೆ ಬರ್ತೀಂಬಾ. ಯಾಕೆ ಅದು ಸಿದ್ದಾಪುರ ರೋಡು.
ಹಾಂ, ನಾವು ಬಂದ್ವಲ್ಲ.
ಈಗ ರಾತ್ರಿ 10:30 ಆಗೈತೆ. ನಮ್ಮ ಲೋಹಿತ್ ಅಣ್ಣವರು ಅವ್ರ ಸ್ನೇಹಿತರಿಗೆ ರೆಫರೆನ್ಸ್ ಕೊಟ್ಬಿಟ್ಟು, ಸೊ MD sir phone ಮಾಡ್ತಾವ್ರೆ. ಈಗ ಫೋನ್ ಎತ್ತಲ್ಲ, ಕಟ್ ಮಾಡ್ತೀನಿ. ಈಗ ಲೋಹಿತ್ ಅಣ್ಣವ್ರ ಪಾಯಿಂಟಿಗೆ ಅವ್ರ ಸ್ನೇಹಿತರ ರೆಫರೆನ್ಸಿಗೆ ಕೊಟ್ಟಾಕ ಬಂದಿದ್ದು. ಬಾಯ್ಲು ಹೊಲ ನೋಡ್ಕೊಂಬರುವಂತೆ ಅಂತ ನೀರು ಹೊಡಿತಿದ್ರು, ಕರ್ಕೊಂಡು ಹೋಗ್ತಾವ್ರಿ. ಇದು ನಿಂದಕ್ಕೆ ಜೋಡಿಸಿರೋದು ಪೈಪು. ಆಯ್ತಲ್ಲೇ ನಾಟಿ ನೀರು ಹೊಡಿತಿದ್ಯಾ? ಹ್ಞೂ.
ಇಲ್ಲಿಂದ Road boundary.
ಹ್ಞೂ. ಈ ಸತಿ ಎಷ್ಟು ಎಕರೆ ಮಾಡಿರಿ ಹಂಗಾರೆ?
ಮಾಡಿರೋದು 80 ಮೂಟೆ ಆಯ್ತು.
ಓಹೋ, 4 ಎಕರೆನೂ ಮಾಡಿ ಮಾಡಕ್ಕೆ ಪೂರ್ತಿಯಾ?
ಎಲ್ಲಿ ಅಲ್ಲಿ ನೋಡ್ದಾ?
ಓಹೋ ಹೋ.
ಇಲ್ಲಿ.
ಎಲ್ಲ ಮೂಲ್ಮಕ್ ಮಾಡಿ ಬೆಡ್ಡ.
ಹಾಂ, ಹಿಂಗೆ ಬಂದು ನೀರು ಹಿಂಗೆ ಓಟ ಕೊಟ್ಟರು.
ಹಾಂ.
ಬಾ, ಇಲ್ಲೇ ಹೋಗೋದು, ರೋಡ್ಗೆ ಹೋಗೋದು ಬಾ.
ನೋಡಿ, ಅಂಟ್ಸಲ್ತಾನೆ ಅಂಟಲ್ತಾನೆ ಮಣ್ಣು. ಒಳ್ಳೆ ಎತ್ತರದ ಜಾಗ ನೋಡಿ ಈ ಸತಿ, ಎತ್ತರದ್ದ. ಒಂದ್ಸತಿ ಮನುಷ್ಯಂಗೆ ಏಟ್ ಬೀಳತಕ್ಕ ಅಷ್ಟೇ.
ಜೀವನದಲ್ಲಿ ಇನ್ನೊಂದ್ ದಿವಸ ತಗ್ಗಿನ ಭೂಮಿ ಸವಾಸಕ್ಕೆ ಹೋಗಲ್ಲ. ಏ ನಾ ಗಿಣಿ ಹೇಳ್ದಂಗೆ ಹೇಳ್ದತ್ತ ನೀನೇ ಮಾಡ್ಕೊಳಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ 20,000 30,000 ಜಾಸ್ತಿ ಕೊಟ್ಟು ಹೋಗ ಅಲ್ಲಾಡ್ಸ್ಕೊಂಬಂದಿದ್ದು. ಮಣ್ಣಿಂದೇನು ಆಗಿರಲಿಲ್ಲ, ತಗ್ಗಿನ ಭೂಮಿ ಅಂತ ಗೊತ್ತು ತಾನೆ ನಿಂಗೆ. ಮಾಡ್ಕೊಳಲ್ಲ ಅಂತ ಹೇಳ್ದನು, ಅವ್ರು ಸಖತ್ ರೇಟ್ ಕೇಳ್ತಾವ್ರೆ ಅಂತ ಹೇಳ್ದನು. ಏನು ಮಾಡ್ದೆ ನೀನು? ಪ್ರೈಮರಿ ಲೈನು ಎರಡು ನೀನೇ ಮಾತಾಡ್ತೀಯ. ಹೆಂಗ್ ಹುಟ್ಟಿದ ಶುಂಠಿ ಅವ್ನ ತಲೆಕೆಚ್ಚ, ಯಾ ಕೇಡಿಗೆ ಹುಟ್ಟೈತೆ ಅಂತ ಅನ್ಕೊಂಡಿದ್ದ ಹಂಗೂ ಆ ಕೇಡಂಗೆ ಆಗೋತದು. ಹ್ಞೂ, ಕೇಡಿಗೆ ಯಾ ಕೇಡಿಗೆ ಹುಟ್ಟೈತೆ ಅನ್ಕಂಡೆ, ಅದು ಕೇಡಂಗೆ ಆಗೋತು. ತಮ್ಮಲ್ಲಿ ದುಡ್ಡ ಬರಕ್ ವರ್ಷನ ಹಬ್ಬ ಕಳೆದು,
ಯಾವ ಹಬ್ಬಕ್ಕೋಸ್ಕರ ಸಿಗುತ್ತೆ ಅನ್ಕೋತೀವಿ.
ಯುಗಾದಿ ಕಳೆದು.
ಎಷ್ಟು ಕೂತ್ಕೊಂಡು ಎಷ್ಟು ಕೂತ್ಕೊಂಡು ಇವತ್ತು ಬಂದಿದ್ವಿ,
ಹಾಂ, ಎಲ್ಲಿತ್ತ ಕೂತ್ಕೊಂಡು?
ಎಷ್ಟು ಕೂತ್ಕೊಂಡು ಇವತ್ತು ಬಂದಿದ್ವಿ. ಈ ಕಡೆ ಈ ಕಡೆಗೆ ಇನ್ನು ನಾವು ಕಾಲು ಇದು ನಾಳೆ ನಾಟಿ
ಹ್ಞೂ, ಅಲ್ಲ ಏನೋ ಕೆಲ್ಸತ್ತ ಕೂತ್ಕೊಂಡು.
ಎತ್ತಿ ಮನೆ ಕೂತ್ಕೊಂಡು ನಾಳೆ
ಇಲ್ಲ ಕಾರಣ ಈ ಹುಷಾರಿರ್ಲಿಲ್ಲ, ಅದಕ್ಕೆ ಬಂದಿರಲಿಲ್ಲ.
ನಾಳೆ ನಾಟಿ ಇದು.
ಹ್ಞೂ ಹ್ಞೂ, ಹುಷಾರಿರ್ಲಿಲ್ಲ ಅದಕ್ಕೆ ಬಂದಿರಲಿಲ್ಲ ಅಷ್ಟೇ.
ಇಲ್ಲಿ ಒಟ್ಟಿಗೆ 5 ಎಕರೆ ಇರೋದು, ಇನ್ನೂ ಸ್ವಲ್ಪ ಬಾಕಿ ಅದೇ, ಇನ್ನೊಂದು 3 ಎಕರೆ.
ಹ್ಞೂ ಹ್ಞೂ ಹ್ಞೂ, ಕೊನೆ ತನಕ ಇಕ್ಕೋಬೇಕು. ನೀನೇನು ಇಡ್ತೀವ ಮಡಗ್ತೀಯ? 4 ವರ್ಷಕ್ಕೆ ಮಾಡ್ಕೊಂಡಿದ್ದೀನಿ ಇಂಡಿಯಾ, 5 ವರ್ಷ.
2 ವರ್ಷ 2 ವರ್ಷ. ಈ ರೋಡ್ ಟಚ್ ಆಯ್ತದೆ, ಎಲ್ಲೂ ಹೋಗಂಗಿಲ್ಲ ನೀನು, ಮೇನ್ ರೋಡೇ ಬರ್ಬೋದು.
ಹ್ಞೂ ಹ್ಞೂ, ಗಂಟಿ ಮಲ್ಲ ಕುಂತಿರಲ್ಲ, ಎಲ್ಲ ಕುಂತಿರಲಿಲ್ಲ, ಹುಷಾರಿಲ್ದಂಗೆ ಮನೆ ಕಂಡು ಹಂಗಾಗಿ ಬರಲಿಲ್ಲ ಅಷ್ಟೇ. ಈಗ ಬಂದಿಲ್ವ? ಎಲ್ಲ ಬೆಡ್ ಮ್ಯಾಕೆ ಹಾಕಿಯಾ?
ಕೊಡಿ ಗೊಬ್ಬರ.
ಹ್ಞೂ
ಹಾಂ, ಈ ರೋಡ್ ಟಚ್ ಆಗ್ಬೇಕು ನೀನು.
ಹ್ಞೂ,
ನಾಳೆ ನಾಟಿ ಮಾಡಿದ್ರೆ ಮುಗೀತದೆ.
ಮುತ್ತು ರೀ ಮುತ್ತು ಕಣಪ್ಪ, 5 ಎಕರೆ ಮಾಡೈತಿ ವರ್ಷ ಒಳ್ಳೇದಾಗಲಿ ಕಣಪ್ಪ, ತಾಯಿ ಚಂಡಿ ಒಳ್ಳೇದು ಮಾಡವ, ಒಳ್ಳೆ ದುಡ್ಡ ಹಂಗೆ ಮಾಡವ, ದುಡ್ಡಾದ್ರೆ ಒಂದಿಷ್ಟು ಇಸ್ಕೊಳಣ.
ಕೇಳ್ಕೊಂಡ್ರೆ ಇರತ್ತೆ ಜಾಸ್ತಿ ಇಲ್ಲ.
ಹ್ಞೂ, ಇಲ್ಲೇ ರೋಡು.
ಎಲ್ಲ ಮೇನ್ ಕವಲೆ ಹೊಡ್ಸಿದ್ದೀನಿ, ಕವಲೆ ಗೇಟ್ ಏನಿಲ್ಲ.
ಹ್ಞೂ, ಈ ವರ್ಷ ಏನೋ ನೀರಿಂದು ಅಂತ ತಲೆನೇ ಕೆಡಿಸ್ಕೊಳಂಗಿಲ್ಲ, ನೀರಿನ ತಲೆನೇ ಕೆಡಿಸ್ಕೊಳಂಗಿಲ್ಲ.
ಹಾಂ, ಇಲ್ಲೇ ರೆಡಿ ಮಾಡಿ ಇಲ್ಲಿ ಒಂದು ಇನ್ನು ಬಾಕಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ, ಸೋಗ ಏನು ರೇಟ್ ಬಿತ್ತು
ಇದು 22 ರೂಪಾಯಿ ಒಂದು ಕಂತೆ.
ಜೋಳ?
ಅಲ್ಲ ಹುಲ್ಲು ನಾನು ಜೋಳ ಕಡ್ಡಿ ಹಾಕಕ್ಕೆ ಕೇಳಿದ್ರು.
ಭತ್ತದಲ್ಲು?
ಹ್ಞೂ,
ಹ್ಞೂ, ಸರಿ ಸರಿ. ಮೇಗಡಿಕೆಲ್ಲ ಸಾಗ ಹಾಕಿದ್ದೆ ಮತ್ತೆ?
ಕೊಬ್ಬು ಸೋಕ್ ತಂದಿದೆ.
ಹ್ಞೂ, ದಟ್ಟ ಕೊಡು, ದಟ್ಟ ಕೊಟ್ಟೆ ತಳ್ಳು ಕೊಟ್ಟಿ ಸೋಗ.
ಅಯ್ಯೋ ಸುಮ್ಮನೆ ದುಡ್ಡಿಲ್ಲ. ಇದಕ್ಕೆ ಎಷ್ಟು 14,000 ಇದು.
ಹ್ಞೂ ಹ್ಞೂ ಹ್ಞೂ, ರೋಡ್ ಸೈಡ್ ಎಲ್ಲ ನೆಟ್ಟೊಡೋದು ಬಿಡು. ಅವ್ರಿದ್ದಾರಾ? ಇವು ಹೋದ್ರಾ ಇಬ್ರು? ಅವರೇನಾ ಅಲ್ಲಿದ್ರಲ್ಲ ಅವರೇಯಾ?
ಶುಂಠಿ ಬೀಜ ಮುರಿದಿರೋದು ಯಾರು ಇದ್ರೆ ಹೇಳು.
ಬೀಜ ಮುರಿದಿರೋದೇ ಆಯ್ತಾ?
ಹಾಂ, ಮೊಳಕೆ ಬಂದಿರುತ್ತೆ.
ಯಾವ್ದು ನಿಂದ ಇಲ್ಲ ಬೇರೆ ತಾವ್ ತಂದಿದ್ದಲ್ಲ ಅದಾ?
ಬೇರೆ ತಗೊಂಡಿದ್ದು. ಹಾಂ,
ತಡಿ, ಯಾವುದೋ ಒಂದು ಎಕರೆದ ಆರ್ಡ್ರ್ ಐತೆ ನೋಡೋಣ.
ಒಂದು 10 ಮೂಟೆ.
10 ಮೂಟೆ ಐತಾ? ಇಲ್ಲಿಂದ ಹಾಸನ ಎಷ್ಟಾಗುತ್ತೆ?
ಹಾಸ್ನಕ್ಕೆ ಹೋಗ್ಬೇಕಾ ಈಗ ನೀನು?
ನಾನು ಹಾಸನಕ್ಕೆ ಹೋಗ್ಬೇಕು ಅಂತ ಅಲ್ಲ,
ಲಾರಿ
ಗಾಡಿ ಎಲ್ಲ ನೀನು ಶುಂಠಿ ಐತೆ ಅಂದಲ್ಲ.
ಎಷ್ಟು ವಿಕೆಟ್ ಅದು?
ಎಷ್ಟಾದು ಎಷ್ಟಾದು ದೇವರು?
ಆಗ್ತಾ
ಅಲ್ಲ ಲೆಕ್ಕ ಹಾಕ್ಯಂಡು ಹೆಂಗೆ ಅಂತ.
ನಡೀತಿ ಇದು ಆರ್ಗಾನಿಕ್ ಕೊಟ್ಟಲ್ಲಿ ನೀನು.
2 3 4 5 5. ಹೆಂಗೆ ಗ್ರಾನಿವಲ್ನ?
ಹಾಂ,
ಗ್ರಾನಿವಲ್ ಫಸ್ಟ್ ಗೊಬ್ಬರ ಕೊಡ್ತೀಯಲ್ಲ ಅವಾಗ ಕೊಡುವಂತ ಸುಮ್ಮನಿರ್ ಮಾಡು.
ಹಾಂ,
ದಡ ಕಟ್ಟಿಸ್ತೀಯಲ್ಲ, ದಡ ಕಟ್ಟಿಸಲ್ವಾ ಹಂಗೆ ಬಿಡ್ತೀಯ ಈ ವರ್ಷಲ್ವಾ?
ಹಾಂ, ಏ ದಡ ಯಾವಾಗ ಕಟ್ತಿಲ್ಲ ನಾನು.
1 2 3 4 5 6 7 8 9 10 11 11 12 13 14 15 16 17 18 19 20 21 22 22 ಬಂದ ಒಳಕ್ಕೆ ಹಾಕ್ತೀನಿ ಹಾಕ್ತೀನಿ.
ಎಂಟೆಂಟು ಹಾಕ್ತೀನಿ.
ಸೊ ಇದು ಲೋಹಿತ್ ಅಣ್ಣನ ಲಾಸ್ಟ್ ಲೋಡಲ್ಲಿ ನಾನು ಬಂದಿರಲಿಲ್ಲ ವೀಡಿಯೋ ಮಾಡ್ಕೊಳಕ್ಕೆ, ಹುಡುಗರೆ ಬಂದು ಕೊಟ್ಟಿದ್ರು. 1 2 3 4 5 6 7 8 9 10 11 12 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41. ಬಾರಪ್ಪ ಎಣ್ಸು, ಬಾ ಎಣಸ್ಪ ಇಲ್ಲಿ. ನೋ ಕನ್ಫ್ಯೂಷನ್ ಬೇಡ ಬಾ. ನೋಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42.
ನನಗೆ ಯಾವ ಮಾಡ್ತಕ್ಕೆ ಬರ್ತೀಯಲ್ಲಣ್ಣ?
ಇಲ್ಲ, ಆವಾಗಲೇ ಇಲ್ಲಿ 17 ಬಂತು, ಈಗ 18 ಬಂತು. ಹ್ಞೂ.